ಇದು ಶ್ರಾವಣ ಮಾಸ. ಈ ಮಾಸದ ಮಹತ್ವವನ್ನ ವೇದಗಳಲ್ಲಿ, ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಋಷಿ ಮುನಿಗಳಿಂದ ಶ್ರಾವಣ ಮಾಸದ ಬಗ್ಗೆ ನಾನಾ ರಹಸ್ಯಗಳು ಜಗತ್ತಿಗೆ ಬಯಲಾಗಿವೆ. ಹಾಗೆ ಬಯಲಾಗಿರುವ ರಹಸ್ಯಗಳೇನು? ಈ ಮಾಸದಲ್ಲಿ ಪಾಲಿಸಬೇಕಾದ ನಿಯಮಗಳೇನು? ಆ Shiva ಮಂದಿರಗಳು ನುಡಿಯುತ್ತಿರುವ ಭವಿಷ್ಯವೇನೆಂಬ ಸಂಗತಿಗಳೇ ನಮ್ಮ ಇಂದಿನ heegu unte. ವೇದಗಳ ಪ್ರಕಾರ ಶ್ರಾವಣ ಮಾಸದಲ್ಲಿ ಬಾನಲ್ಲಿ ಒಂದು ಚಕಿತ ಎದುರಾಗುತ್ತೆ. ಹಾಗೆ ಎದುರಾಗುವ ಚಕಿತವೇನು? ಅದರಿಂದ ಆಗೋದೇನು?
ಪುರಾಣಗಳ ಪ್ರಕಾರ, ಶಾಸ್ತ್ರಗಳ ಪ್ರಕಾರ ಮಾಸಗಳಲ್ಲೇ ಅತ್ಯುತ್ತಮವಾದ ಮಾಸ ಶ್ರಾವಣ ಮಾಸ. ಜುಲೈ ಇಪ್ಪತ್ತೈದರಿಂದ ಆರಂಭವಾಗಿರುವ ಶ್ರಾವಣ ಮಾಸ ಆಗಸ್ಟ್ ಇಪ್ಪತ್ಮೂರಕ್ಕೆ ಅಂತ್ಯವಾಗಲಿದೆ. ಈ ಶ್ರಾವಣ ಮಾಸದ ಒಟ್ಟು ಮೂವತ್ತು ದಿನಗಳು ಸಹ ಬಹು ವಿಶೇಷ. ಇದೇ ಮಾಸದಲ್ಲಿ ಬರುವ, ಅಂದರೆ ಜುಲೈ ಇಪ್ಪತ್ತೊಂಬತ್ತರಂದು ಬರುವ ನಾಗರ ಪಂಚಮಿಯು ನಾಗಕುಲವನ್ನು ಭಕ್ತಿಯಿಂದ ಆರಾಧಿಸುವ ದಿನವಾಗಿದೆ. ನಾಗಕುಲದ ಕೃಪೆಯನ್ನು ಹೊಂದುವ ದಿನವಾಗಿದೆ.
ಹಾಲುಂಡು ಹೋಗೆ ನಾಗಮ್ಮ,
ಹಾಲು ಕೀರುಂಡು ಹೋಗೆ ನಾಗಮ್ಮ,
ಬಾಗಿನ ಕೊಳ್ಳೆ ನಮ್ಮಮ್ಮ,
ನಾರಿನವನಾಗ ದೋಷ ಕಳಿಯಮ್ಮ.
Nagarapanchami ಫಲವಾತಾರಮ್ಮ.
ಇನ್ನು ಬಿಹಾರದ ಮಿಥಿಲಿಯ ಪ್ರಾಂತ್ಯದಲ್ಲಿ ನಿಜ ನಾಗರ ಹಾವುಗಳನ್ನು ಹಿಡಿದು ಭಕ್ತಿಯಿಂದ ಆಚರಿಸಲಾದ ನಾಗರ ಪಂಚಮಿಯು ಇಡೀ ಜಗತ್ತಿನ ಗಮನ ಸೆಳೆದಿದೆ. ಶತಶತಮಾನಗಳಿಂದ ಆಚರಿಸಿಕೊಂಡು ಬರುತ್ತಿರುವ ಈ ಆಚರಣೆಯು ಬಹು ಅಪರೂಪದ ಆಚರಣೆಯಾಗಿದೆ.
ಇನ್ನು Shravana ಮಾಸದಲ್ಲಿ ಬರುವ ಆಗಸ್ಟ್ ಎಂಟರಂದು ಆಚರಿಸಲಾಗುವ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಹಿಳೆಯರು ಈಗಲಿಂದಲೇ ತಯಾರಿ ನಡೆಸುತ್ತಿದ್ದಾರೆ. ಲಕ್ಷ್ಮೀ ಕೃಪೆಗೆ ಪಾತ್ರರಾಗಲು ಸಿದ್ಧರಾಗಿದ್ದಾರೆ. ಇನ್ನು Shravana ಮಾಸದ ಆಗಸ್ಟ್ ಒಂಬತ್ತರಂದು ಆಚರಿಸಲಾಗುತ್ತೆ ರಕ್ಷಣೆ, ಬಾಧ್ಯತೆ ಮತ್ತು ಕಾಳಜಿಯ ಬಂಧವನ್ನ ಸೂಚಿಸುವ ಸಹೋದರಿಯರು ಸಹೋದರರಿಗೆ ಕಟ್ಟುವ ರಕ್ಷಾಬಂಧನ ಆಚರಣೆ ಅಂದರೆ ರಾಖಿ ಹಬ್ಬ. ಇನ್ನು Shravana ಮಾಸದ ಆಗಸ್ಟ್ ಹದಿನೈದರಂದು ಭಕ್ತಿಯಿಂದ ಆಚರಿಸಲಾಗುತ್ತೆ ಜಗದೋದ್ಧಾರಕ ಶ್ರೀಕೃಷ್ಣರ ಜನ್ಮಾಷ್ಟಮಿ. ಶ್ರೀಹರಿಯು ಶ್ರೀಕೃಷ್ಣರಾಗಿ ಭೂಮಿಯ ಮೇಲೆ ಜನ್ಮ ತಾಳಿದ ಮಹಾಸುದಿನವಿದು. ಇನ್ನು ಇಷ್ಟೇ ಅಲ್ಲದೆ Shravana ಮಾಸದಲ್ಲಿ ಮಂಗಳಗೌರಿ ವ್ರತಾಚರಣೆ ಸೇರಿದಂತೆ ನಾನಾ ಆಚರಣೆಗಳು, ನಾನಾ ವ್ರತಗಳು ಇಡೀ ಮಾಸವನ್ನ ಭಕ್ತಿಯಲ್ಲಿ ತಲ್ಲೀನರಾಗುವಂತೆ ಮಾಡುತ್ತೆ. ಜೊತೆಗೆ ಇದೇ Shravana ಮಾಸದ ಆಗಸ್ಟ್ ಹನ್ನೊಂದರಂದು ಕೋಟ್ಯಂತರ ಭಕ್ತರ ಜೀವನದಲ್ಲಿ ಅಚ್ಚರಿಗಳನ್ನು ಎದುರಾಗಿಸಿರುವ ಎದುರಾಗಿಸುತ್ತಿರುವ ಗುರುರಾಯರ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ದಿನ, ರಾಯರು ಬೃಂದಾವನವನ್ನ ಪ್ರವೇಶಿಸಿದ ದಿನ.
ತುಂಗಾ ತೀರದಿ ನಿಂತ ಯತಿವರ ನ್ಯಾರೇ, ಪೇಳಮಯ ಪೇಳಮಯ.
Shravana ಮಾಸದ ಇಂತಹ ನಾನಾ ವಿಶೇಷತೆಗಳ ನಡುವೆ Shravana ಮಾಸದ ಸಮಯದಲ್ಲಿ ಬಾನಲ್ಲಿ ಒಂದು ಅಚ್ಚರಿ ಎದುರಾಗುತ್ತೆಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಆ ಅಚ್ಚರಿಯೇ Shravana ಮಾಸದಲ್ಲಿ ಒಂದೇ ರೇಖೆಯಲ್ಲಿ ಬರುವ ಹದಿನೇಳು ನಕ್ಷತ್ರಗಳು. Shravana ಮಾಸದಲ್ಲಿ ಒಂದೇ ರೇಖೆಯಲ್ಲಿ ಬರುವ ಹದಿನೇಳು ನಕ್ಷತ್ರಗಳು ಬಹಳಷ್ಟು ಮಂಗಳಕರವೆಂದು ಈ ಮಾಸದಲ್ಲಿ ಮಾಡುವ ವ್ರತಗಳು, ಆಚರಣೆಗಳು, ಸಂಕಲ್ಪಗಳು ಫಲಿಸುತ್ತವೆಂದು ಉಲ್ಲೇಖಿಸಲಾಗಿದೆ.
ಇನ್ನು ಇಡೀ Shravana ಮಾಸವು ಆ ಒಂದು ಸಂಗತಿಗೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಅಂತಹ ಸಂಗತಿಯ ಬಗ್ಗೆ ವೇದಗಳಲ್ಲಿ ಉಲ್ಲೇಖವಿದೆ, ಪುರಾಣಗಳಲ್ಲಿ ಉಲ್ಲೇಖವಿದೆ, ಶಾಸ್ತ್ರಗಳಲ್ಲಿ ಉಲ್ಲೇಖವಿದೆ. ಹಾಗೆ ಉಲ್ಲೇಖವಿರುವ ಸಂಗತಿ ಏನು ಅಂದ್ರೆ, ಇಡೀ Shravana ಮಾಸವು ಶಿವನ ಪೂಜೆಗೆ, ಶಿವನ ಕೃಪೆಗೆ ಪಾತ್ರರಾಗಲು ಬಹಳಷ್ಟು ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿರುವುದು. ವೇದ ಪುರಾಣಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ Shiva ಪರಮಾತ್ಮರಿಗೆ Shravana ಮಾಸವು ಅತ್ಯಂತ ಪ್ರಿಯವಾದ ಮಾಸ. ಈ ಮಾಸದಲ್ಲಿ ಶಿವನ ಪೂಜೆಗೆ ಬಹಳಷ್ಟು ಮಹತ್ವ. ಈ ಮಾಸವನ್ನ ಜಟಾಧಾರಿ ಜಗತ್ತಿನ ಕಲ್ಯಾಣ ಮಾಡುವ ಮಾಸವೆಂದು, ಭಕ್ತರ ಕಷ್ಟಗಳನ್ನ ನೀಗುವ ಮಾಸವೆಂದು ಉಲ್ಲೇಖಿಸಲಾಗಿದೆ. ಇಷ್ಟಕ್ಕೂ Shravana ಮಾಸವು Shiva ಪರಮಾತ್ಮರಿಗೆ ಅತ್ಯಂತ ಪ್ರಿಯವಾದ ಮಾಸ ಯಾಕಾಯ್ತು ಅನ್ನೋ ಪ್ರಶ್ನೆಗಳಿಗೆ ವೇದ ಪುರಾಣಗಳಲ್ಲಿದೆ ರೋಚಕ ಉತ್ತರ. ಹಿಂದೆ ದೇವತೆಗಳು ದಾನವರು ಸೇರಿ ಅಮೃತಕ್ಕಾಗಿ ಸಮುದ್ರ ಮಂಥನ ಮಾಡುತ್ತಾರೆ. ಈ ಸಂದರ್ಭದಲ್ಲಿ ಮಂದಾರ ಪರ್ವತವನ್ನ ಕಡೆಗೋಲನ್ನಾಗಿ ಸರ್ಪರಾಜ ವಾಸುಕಿಯನ್ನ ಹಗ್ಗವಾಗಿ ಬಳಸಿ ಸಮುದ್ರ ಮಂಥನ ಮಾಡಲು ಮುಂದಾಗುತ್ತಾರೆ. ದೇವತೆಗಳು ಹಾವಿನ ಬಾಲವನ್ನ, ರಾಕ್ಷಸರು ವಾಸುಕಿಯ ಹೆಡೆಯನ್ನ ಹಿಡಿದು ಕಡೆಯಲಾರಂಭಿಸಿದ್ರು. ಆಗ ಮಂದಾರ ಬೆಟ್ಟವು ತಿರುಗುತ್ತಾ ತಿರುಗುತ್ತಾ ಸಮುದ್ರ ಮಂಥನ ಆರಂಭವಾಯಿತು. ಇದೇ ಸಂದರ್ಭದಲ್ಲಿ ಮಂದಾರ ಬೆಟ್ಟ ಕ್ಷೀರಸಾಗರದಲ್ಲಿ ಕುಸಿಯತೊಡಗಿತು. ಆಗ ವಿಷ್ಣು ಕೂರ್ಮಾವತಾರಿಯಾಗಿ ತನ್ನ ಬೆನ್ನ ಮೇಲೆ ಸುಂದರ ಪರ್ವತವನ್ನ ಹೊತ್ತು ನಿಂತ. ಸಮುದ್ರ ಮಥನದಲ್ಲಿ ದೇವತೆಗಳು ದಾನವರು ಕ್ಷೀರಸಾಗರವನ್ನ ಕಡೆಯುವಾಗ ಕಾರ್ಕೋಟ ವಿಷವು ಉದ್ಭವವಾಗುತ್ತೆ. ಅದು ಅತ್ಯಂತ ಅಪಾಯಕಾರಿಯಾಗಿದ್ದು ಇಡೀ ಸೃಷ್ಟಿಯನ್ನೇ ನಾಶ ಮಾಡುವಂತಹ ಹಾಲಾಹಲವಾಗಿರುತ್ತೆ.
ಆಗ ಇಂದ್ರಾದಿ ದೇವತೆಗಳು ವಿಷ್ಣುವಿನ ಸಲಹೆ ಮೇರೆಗೆ ಕೈಲಾಸಕ್ಕೆ ಬರುತ್ತಾರೆ. ಪರಶಿವನಿಗೆ ಹಾಲಾಹಲ ವಿಷದ ಪ್ರಭಾವವನ್ನ ವಿವರಿಸುತ್ತಾರೆ. ಈ ಸನ್ನಿವೇಶದಿಂದ ಪಾರು ಮಾಡುವಂತೆ ಕೇಳಿಕೊಡುತ್ತಾರೆ. ಆಗ ಪರಮೇಶ್ವರ ಜೀವಕೋಟಿಯ ಮೇಲಿನ ಅನುಕಂಪದಿಂದ ವಿಷವನ್ನ ನುಂಗಿ ತನ್ನ ಕಂಠದಲ್ಲಿ ಹಿಡಿದಿಟ್ಟುಕೊಳ್ಳುತ್ತಾನೆ. ವಿಷದ ತೀವ್ರತೆಯಿಂದ ಶಿವನ ಕಂಠವೇ ನೀಲಿಯಾಗಿ ಬಿಡುತ್ತೆ. ಆದ್ದರಿಂದಲೇ ಶಿವನಿಗೆ ನೀಲಕಂಠ ಎಂಬ ಹೆಸರು ಬರುತ್ತೆ. ಹಾಗೆ ಗಂಟಲಿನಲ್ಲಿ ಇರಿಸಿಕೊಂಡ ವಿಷದ ಪರಿಣಾಮವನ್ನ ತಗ್ಗಿಸಲು Shiva ತನ್ನ ಶಿರದ ಮೇಲೆ ಅರ್ಧಚಂದ್ರನನ್ನ ಇರಿಸಿಕೊಂಡನೆಂದು, ನಂತರವೇ ಶಿವನಿಗೆ ಹಾಲಾಹಲ ವಿಷದ ತಾಪ ಕಡಿಮೆಯಾಯಿತೆಂದು ಸಮುದ್ರ ಮಥನದ ಈ ಸನ್ನಿವೇಶ ನಡೆದಿದ್ದು ಇದೇ ಶ್ರಾವಣ ಮಾಸದಲ್ಲಿ ಅಂತ ವೇದ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಲೋಕ ಕಲ್ಯಾಣಕ್ಕಾಗಿ ಕಂಠದಲ್ಲಿ ಇರಿಸಿಕೊಂಡಿರುವ ವಿಷದ ತಾಪವು ಈ ಮಾಸದಲ್ಲಿ ಹೆಚ್ಚಾಗಿರುತ್ತೆಂದು, ಆ ಕಾರಣ ಈ ಮಾಸದಲ್ಲಿ ಶಿವನಿಗೆ ಅಭಿಷೇಕವು ಬಹಳಷ್ಟು ಪ್ರಿಯವೆಂದು, ಅದರಲ್ಲೂ Shravana ಸೋಮವಾರಗಳಲ್ಲಂತೂ ಶಿವನಿಗೆ ಅಭಿಷೇಕ ಪೂಜೆ ಮಾಡುವುದರಿಂದ ಇಷ್ಟಾರ್ಥ ಈಡೇರಿಸುತ್ತೆಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು Shravana ಸೋಮವಾರದ ಶಿವಾರಾಧನೆಯಿಂದ ಪ್ರಾಪ್ತಿಯಾಗುವಂತಹ ಫಲಗಳ ಬಗ್ಗೆಯೂ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಅಂತಹ ಉಲ್ಲೇಖಗಳ ಪ್ರಕಾರ ಭಕ್ತಿಯಿಂದ, ಶಿವನಾಮ ಸ್ಮರಣೆಯಿಂದ, Shravana ಸೋಮವಾರದ ಅನುಕರಣೆಯಿಂದ ಸಂಕಲ್ಪಗಳು ಈಡೇರುತ್ತವೆ. ದಾರಿದ್ರ್ಯ ದೂರವಾಗುತ್ತೆ, ಆರೋಗ್ಯ ವೃದ್ಧಿ, ಆಯುಷ್ಯ ವೃದ್ಧಿ, ಐಶ್ವರ್ಯ ವೃದ್ಧಿ, ವೃತ್ತಿಯಲ್ಲಿ ಪ್ರಗತಿ, ಕುಟುಂಬದಲ್ಲಿ ನೆಮ್ಮದಿ, ಮೋಕ್ಷಕ್ಕೆ ಹಾದಿ. ವೇದ ಪುರಾಣಗಳ ಪ್ರಕಾರ ಅಂದು Shiva ನೃತ್ಯ ಮಾಡಿದ ಸಮಯವನ್ನ ಪ್ರದೋಷ ಕಾಲ ಎನ್ನುತ್ತಾರೆ. ಹೀಗಾಗಿ Shravana ಸೋಮವಾರದಂದು ಮಾಡುವ ಪ್ರದೋಷ ಕಾಲದ ಪೂಜೆ ಅತ್ಯಂತ ವಿಶಿಷ್ಟ, ಅಷ್ಟೇ ಫಲದಾಯಕ. ಇನ್ನು Shravana ಮಾಸದಲ್ಲಿ Shiva ಜಾಗೃತ ಕ್ಷೇತ್ರಗಳಿಗೆ ಭೇಟಿ ನೀಡುವುದು ಮತ್ತಷ್ಟು ಪುಣ್ಯಪ್ರದ.
Shravana ಮಾಸದ ಸೋಮವಾರದ ಶಿವಪೂಜೆಯು Shiva ಸ್ಮರಣೆಯು ಜನ್ಮ ಜನ್ಮಗಳ ಪಾಪಗಳನ್ನ ಕಳೆಯುವಂತಹ, ಮೋಕ್ಷವನ್ನ ಕರುಣಿಸುವಂತಹ ಮಹಾಶಿವ ಪೂಜೆಯಾಗಿದೆ. ಕೇವಲ ನಿಜ ಭಕುತಿಯನ್ನ ಮಾತ್ರ ಬಯಸುವ ಭಕುತರ ಸರ್ವ ಇಷ್ಟಾರ್ಥಗಳನ್ನ ಈಡೇರಿಸುವ Shiva ಪರಮಾತ್ಮರು ಸೃಷ್ಟಿಯಲ್ಲಿ ಮತ್ತೊಂದು ಕಾರ್ಯವನ್ನ ನಿರ್ವಹಿಸುತ್ತಾರೆ. ಆ ಕಾರ್ಯವಾದರೂ ಏನು ಅಂದ್ರೆ,
Shiva ನಿನ್ ಪರೀಕ್ಷೆ ಮಾಡ್ತಾ ಇದ್ದಾನೆ ಕಣಯ್ಯ.
ಅವನ್ ಪರೀಕ್ಷೆಗೆ ಒಂದಿಷ್ಟು ಬೆಂಕಿ ಆಗ್ತು. ನನ್ನ ಹೆಂಡತಿನೂ ದೇವ್ರು ದೇವ್ರು ಅಂತ ಹೊಡ್ಕೋತಾ ಇರ್ತಾಳೆ. ಇವತ್ ಬೆಳಗ್ಗೆ ದೇವ್ರು ಅಂದ್ಲು, ಒಂದ್ ಕೋಟ್ ರಕ್ತ ಕಾಣಿಸ್ತೆ. ಅಯ್ಯೋ ಪಾಪ, ನಾನೇ ದೇವ್ರಾಗಿದ್ರೆ ಅವಳು ಬೇಕಾದ್ ಕೊಟ್ಬಿಡ್ತಾ ಇದ್ದೆ.
ಅವನು ಕೊಡ್ತಾನಪ್ಪ. ಪ್ರೀತಿ ಏನ್ ಬೇಕಾದ್ರೂ ಕೊಡ್ತಾನೆ, ಏನ್ ಬೇಕಾದ್ರೂ ಮಾಡ್ತಾನೆ. ಕೋಪ ಬಂದ್ರೆ ಪ್ರಳಯನೂ ಮಾಡಿಬಿಡ್ತಾನೆ.
ವೇದ ಪುರಾಣಗಳ ಪ್ರಕಾರ Shiva ಪ್ರಳಯಕಾರಕ, Shiva ಲಯಕಾರಕ. ಎಲ್ಲ ಯುಗಗಳ ಅಂತ್ಯವೂ ಆತನಿಂದಲೇ ಆಗಿದೆ. ಈ ಕಲಿಯುಗವೂ ಅಷ್ಟೇ. ಅಂತಹ ಸಂದೇಶವನ್ನ Shiva ಪರಮಾತ್ಮರು ಈಗಾಗಲೇ ಜಗತ್ತಿಗೆ ನೀಡುತ್ತಿದ್ದಾರೆ. Shiva ಲಯಕಾರಕ. ಅಂತಹ ಲಯಕಾರಕನಿಂದ ಒಂದು ಸಂದೇಶವು ಇದೀಗ ಜಗತ್ತಿಗೆ ಸಿಗುತ್ತಿದೆ. ಆ ಸಂದೇಶವಾದರೂ ಏನು ಅಂದ್ರೆ ಯುಗಾಂತ್ಯ. ಯುಗಾಂತ್ಯದ ಭವಿಷ್ಯವನ್ನ ಮಹಾದೇವನು ನುಡಿಯುತ್ತಿರೋದಾದ್ರೂ ಎಲ್ಲಿ ಅಂದ್ರೆ ವಾರಣಾಸಿಯಲ್ಲಿ. ವಾರಣಾಸಿಯಲ್ಲಿ ಶಿವನು ಭವಿಷ್ಯವನ್ನ ಜಗತ್ತಿಗೆ ಸಾರುತ್ತಿರೋದಾದ್ರೂ ಎಲ್ಲಿ ಎಂಬ ಪ್ರಶ್ನೆಗಳಿಗೆ ಸಿಗುವಂತಹ ಉತ್ತರ ತಿಲಭಾಂಡೇಶ್ವರ ಸ್ವಾಮಿ ಮಂದಿರದಲ್ಲಿ. ಈ ಸ್ವಯಂಭೂ ಶಿವಲಿಂಗವು ಭವಿಷ್ಯವನ್ನ ನುಡಿಯುತ್ತಿರೋದಾದ್ರೂ ಹೇಗೆ ಅಂದ್ರೆ ಪ್ರತಿದಿನ ಬೆಳೆಯುವ ಮೂಲಕ. ಈ ಸ್ವಯಂಭೂ ಶಿವಲಿಂಗವು ಪ್ರತಿದಿನ ಬೆಳೆಯುತ್ತಿದೆ, ಪ್ರತಿದಿನ ಒಂದು ಎಳ್ಳಿನಷ್ಟು ಬೆಳೆಯುತ್ತಿದೆ. ಆ ಕಾರಣಕ್ಕಾಗಿ ಈ ಶಿವಲಿಂಗಕ್ಕಿರುವ ಹೆಸರು ತಿಲಭಾಂಡೇಶ್ವರ. ಇಲ್ಲಿನ ಅರ್ಚಕರ ಪ್ರಕಾರ ಈ ಶಿವಲಿಂಗ ಪ್ರತಿನಿತ್ಯ ಒಂದು ಮಿಲಿಮೀಟರ್ನಷ್ಟು ಅಂದ್ರೆ ಒಂದು ಎಳ್ಳಿನ ಗಾತ್ರದಷ್ಟು ಬೆಳೆಯುತ್ತಿದೆ ಎನ್ನಲಾಗುತ್ತೆ. ಮೂವತ್ತು ದಿನಗಳಿಗೆ ಇದರ ಗಾತ್ರ ಮೂರು ಸೆಂಟಿಮೀಟರ್ ಆಗುತ್ತೆ. ವರ್ಷಕ್ಕೆ ಇದರ ಬೆಳವಣಿಗೆ ಆರರಿಂದ ಏಳು ಇಂಚು ಆಗುತ್ತೆ. ಹೀಗೆ ಕಲಿಯುಗದ ಅಂತ್ಯದವರೆಗೆ ಈ ಲಿಂಗ ಬೆಳೆಯುತ್ತೆ. ಈ ಸ್ವಯಂಭೂ ಶಿವಲಿಂಗದ ಬೆಳವಣಿಗೆ ಎಂದು ನಿಲ್ಲುತ್ತೋ, ಎಂದು ಇಲ್ಲಿ ಒಂದು ದೊಡ್ಡ ಶಬ್ದವು ಹೊರಹೊಮ್ಮುತ್ತೋ ಅಂದೇ ಯುಗಾಂತ್ಯವೆಂಬ ಭವಿಷ್ಯವು ಈ ಸ್ವಯಂಭೂ ತಿಲಭಾಂಡೇಶ್ವರ ಸ್ವಾಮಿ ಶಿವಲಿಂಗದ ಭವಿಷ್ಯವಾಗಿದೆ.
ದಿನದಿಂದ ದಿನಕ್ಕೆ ಬೆಳೆಯುತ್ತಾ ಎಲ್ಲರನ್ನ ಚಕಿತಗೊಳಿಸುತ್ತಾ ಈ ಶಿವಲಿಂಗವು ಯುಗಾಂತ್ಯದ ಭವಿಷ್ಯವನ್ನ ಸೂಚಿಸುತ್ತಿದೆ. ಇನ್ನು ಲಯಕಾರಕ ಶಿವನ ಆ ಒಂದು ಶಕ್ತಿಶಾಲಿ ಕ್ಷೇತ್ರದಲ್ಲೂ ಯುಗಾಂತ್ಯದ ಭವಿಷ್ಯವು ಹೊರಹೊಮ್ಮುತ್ತಿದೆ.
ಶಕ್ತಿಶಾಲಿ ಶಿವಕ್ಷೇತ್ರದಲ್ಲಿ ಸಿಗುತ್ತಿರುವಂತಹ ಸೂಚನೆಯ ಪ್ರಕಾರ ಇನ್ನು ಕೆಲವೇ ವರ್ಷಗಳಲ್ಲಿ ಕಲಿಯುಗದ ಅಂತ್ಯ. ಅದು ಹೇಗೆ ಅನ್ನೋ ಪ್ರಶ್ನೆಗಳಿಗೆ ಇಲ್ಲಿದೆ ಉತ್ತರ.
ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಹಾಳು ಮನಸ ಮನಸನ ಮಧ್ಯ ಕೀಳ್ಯಾವುದು ಮೇಲ್ಯಾವುದು?
ಅಂದಿಗೂ ಸೈ ಇಂದಿಗೂ ಸೈ ಕೇಳಿದಾಗ ಕುಣಿದು ಕುಪ್ಪಳಿಸುವಂತೆ ಮಾಡುವ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಸತ್ಯ ಹರಿಶ್ಚಂದ್ರ ಚಿತ್ರದ ಒಂದೊಂದು ದೃಶ್ಯವೂ ಸಹ ಮನಕಲಕುವ ದೃಶ್ಯಗಳಾಗಿವೆ.
ನಮ್ಮಂಥ ತಪೋಧರರ ಆಜ್ಞೆಯನ್ನು ಪಾಲಿಸುವುದೇ ನಿಮ್ಮಂಥ ರಾಜರ ಧರ್ಮ.
ಇಂತಹ ಅಧರ್ಮಾಚರಣೆಯನ್ನು ಪಾಲಿಸುವುದೂ ಸಹ ರಾಜರಿಗೆ ಧರ್ಮವೇ ಆಗಿದ್ದರೆ ಆ ರಾಜ ಪದವಿಯನ್ನೇ ವರ್ಜಿಸಲು ನಾನು ಸಿದ್ಧನಾಗಿದ್ದೇನೆ.
ವಿಶ್ವಾಮಿತ್ರರ ಚಿತ್ರ ವಿಚಿತ್ರ ಪರೀಕ್ಷೆಗಳಿಗೆ ಗುರಿಯಾಗಿ ಸತ್ಯ ಹರಿಶ್ಚಂದ್ರರು ಸಿಂಹಾಸನವನ್ನ, ರಾಜ್ಯವನ್ನ ಋಷಿಗಳಿಗೆ ಧಾರೆ ಎರೆದು ಮಡದಿ ಮಗುವಿನೊಂದಿಗೆ ವನವಾಸಕ್ಕೆ ತೆರಳುತ್ತಾರೆ.
ಏನಿದೀ ಗ್ರಹಚಾರವೋ, ಏನಿದೀ ವನವಾಸವೋ?
ಪುರಾಣಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ ವನವಾಸಕ್ಕೆ ತೆರಳಿದ ಸತ್ಯ ಹರಿಶ್ಚಂದ್ರರು ಒಂದು ದಟ್ಟ ಕಾನನದಲ್ಲಿನ ಒಂದು ದೊಡ್ಡ ಬೆಟ್ಟವನ್ನೇರುತ್ತಾರೆ. ಆ ಬೆಟ್ಟವೇ ಈ ಬೃಹತ್ ಬೆಟ್ಟ. ಮಡದಿ ಮಗುವಿನೊಂದಿಗೆ ಈ ಬೆಟ್ಟವನ್ನೇರಿದ ಸತ್ಯ ಹರಿಶ್ಚಂದ್ರರು ಇಲ್ಲಿ ಋಷಿಮುನಿಗಳಿಂದ ವಿಸ್ಮಯಕಾರಿ ರೀತಿಯಲ್ಲಿ ಸೃಷ್ಟಿಯಾದಂತಹ Shiva ಮಂದಿರಗಳನ್ನ ನೋಡಿ ಉಲ್ಲಾಸಗೊಳ್ಳುತ್ತಾರೆ.
ಜಟಾಟವಿ ಗಲಜ್ಜಲ ಪ್ರವಾಹ ಪಾವಿತ ಸ್ಥಲೆ ಕಲೇವಲಂಬ್ಯ ಲಂಬಿತಾಂ ಭುಜಂಗ ತುಂಗ ಮಾಲಿಕಾಂ.
ಇನ್ನು ಈ ಬೆಟ್ಟದ ಮೇಲಿನ ಗುಹೆಯೊಂದರಲ್ಲಿ ಬೀಡು ಬಿಟ್ಟು ಮತ್ತೊಂದು ಗುಹೆಯೊಂದರಲ್ಲಿ ಶಿವಲಿಂಗಕ್ಕೆ ಪೂಜೆ ಸಲ್ಲಿಸಲು ನಿಲ್ಲುತ್ತಾರೆ. ಹಾಗೆ ಸತ್ಯ ಹರಿಶ್ಚಂದ್ರರು ಪೂಜಿಸಲು ನಿಂತ ಶಿವಲಿಂಗವಾದರೂ ಯಾವುದು ಅಂದ್ರೆ ಗುಹೆಯಲ್ಲಿರುವ ಈ ಕೇದಾರೇಶ್ವರ ಶಿವಲಿಂಗ.
ಗುಹೆಯಲ್ಲಿರುವ ಸುತ್ತಲೂ ನೀರು ತುಂಬಿಕೊಂಡಿರುವ ಕೃತಯುಗದಲ್ಲಿ ಸತ್ಯ ಹರಿಶ್ಚಂದ್ರರು ಪೂಜೆ ಸಲ್ಲಿಸಿದಂತಹ ಈ ಗುಹಾ ಮಂದಿರದಲ್ಲಿ ಒಂದು ವಿಚಿತ್ರ ನಡೆಯಿತು. ಆ ವಿಚಿತ್ರವಾದರೂ ಏನು ಅಂದ್ರೆ, ಗುಹಾ ಮಂದಿರದಲ್ಲಿನ ನಾಲ್ಕು ಸ್ತಂಭಗಳಲ್ಲಿ ಒಂದು ಸ್ತಂಭ ಸಿಡಿದು ಹೋಗಿದ್ದ, ಸ್ತಂಭ ಬಿದ್ದು ಹೋಗಿದ್ದ. ಕೇದಾರೇಶ್ವರ ಗುಹಾ ಮಂದಿರದಲ್ಲಿನ ಒಂದು ಸ್ತಂಭ ಸಿಡಿದು ಹೋದ ನಂತರ ಒಂದು ವಿಚಿತ್ರ ನಡೆಯಿತು. ಆ ವಿಚಿತ್ರವೇ ಪ್ರಳಯವಾಗಿದ್ದ, ಕೃತಯುಗವು ಅಂತ್ಯವಾಗಿದ್ದ. ಕೃತಯುಗದ ನಂತರ ಬಂದ ತ್ರೇತಾಯುಗದಲ್ಲಿ ಈ ಗುಹಾ ಮಂದಿರದಲ್ಲಿ ಮತ್ತೊಂದು ವಿಚಿತ್ರ ನಡೆಯಿತು. ಆ ವಿಚಿತ್ರವೇ ಮತ್ತೊಂದು ಸ್ತಂಭವು ಸಿಡಿದು ಹೋಗಿದ್ದು, ಬಿದ್ದು ಹೋಗಿದ್ದು. ಇಲ್ಲಿ ಮತ್ತೊಂದು ಕಂಬವು ಸಿಡಿದು ಬಿದ್ದ ನಂತರ ಮತ್ತೊಂದು ವಿಚಿತ್ರ ಎದುರಾಯಿತು. ಹಾಗೆ ಎದುರಾದ ವಿಚಿತ್ರವೇ ಪ್ರಳಯ ಸೃಷ್ಟಿಯಾಗಿತ್ತು, ತ್ರೇತಾಯುಗವು ಅಂತ್ಯವಾಗಿತ್ತು. ಇನ್ನು ತ್ರೇತಾಯುಗವು ಅಂತ್ಯವಾದ ನಂತರ ದ್ವಾಪರ ಯುಗವು ಬಂತು. ಇನ್ನು ದ್ವಾಪರ ಯುಗದ ಅಂತ್ಯದಲ್ಲೇ ಗುಹಾ ಮಂದಿರದಲ್ಲಿ ಮತ್ತೊಂದು ವಿಚಿತ್ರ ನಡೆಯಿತು. ಹಾಗೆ ನಡೆದ ವಿಚಿತ್ರವೇ ಇಲ್ಲಿನ ಮತ್ತೊಂದು ಸ್ತಂಭವು ಬಿದ್ದು ಹೋಗಿದ್ದ, ದ್ವಾಪರ ಯುಗವು ಅಂತ್ಯವಾಗಿದ್ದ. ಮೂರು ಯುಗಗಳ ಅಂತ್ಯವನ್ನ ಸೂಚಿಸಿದ ಇಲ್ಲಿನ ಸ್ತಂಭಗಳಲ್ಲಿ ಇದೀಗ ಉಳಿದಿರುವುದು ಒಂದೇ ಒಂದು ಸ್ತಂಭ ಮಾತ್ರ. ಕೇದಾರೇಶ್ವರನ ಗುಹಾ ಮಂದಿರದಲ್ಲಿ ಉಳಿದುಕೊಂಡಿರುವ ಈ ಒಂದು ಸ್ತಂಭವು ಇದೀಗ ಜಗತ್ತಿನ ಗಮನವನ್ನ ಸೆಳೆಯುತ್ತಿದೆ, ಕುತೂಹಲವನ್ನ ಮೂಡಿಸುತ್ತಿದೆ, ಆತಂಕವನ್ನ ಎದುರಾಗಿಸುತ್ತಿದೆ. ಅಂತಹ ಆತಂಕವಾದರೂ ಏನು ಅಂದ್ರೆ, ಈ ಸ್ತಂಭವು ಬಿದ್ದು ಹೋದ ನಂತರ ಕಲಿಯುಗ ಅಂತ್ಯವಾಗುತ್ತೆಂಬುದು. ಲಯಕಾರಕ Shiva ಇಲ್ಲಿ ಪ್ರತಿ ಯುಗದಲ್ಲಿ ಯುಗಾಂತ್ಯದ ಭವಿಷ್ಯವನ್ನ ನುಡಿದಿದ್ದಾನೆ. ಇಲ್ಲಿನ ಒಂದೊಂದು ಸ್ತಂಭವು ಬಿದ್ದ ನಂತರ ಒಂದೊಂದು ಯುಗದ ಅಂತ್ಯವಾಗಿದೆ. ಇಲ್ಲಿಗಾಗಲೇ ಮೂರು ಸ್ತಂಭಗಳು ಬಿದ್ದು ಹೋಗಿವೆ, ಹಾಗೆ ಮೂರು ಯುಗಗಳು ಅಂತ್ಯವಾಗಿವೆ. ಇದೀಗ ಉಳಿದಿರುವುದು ಈ ಒಂದು ಸ್ತಂಭ ಮಾತ್ರ. ಇನ್ನು ಕೆಲವೇ ವರ್ಷಗಳಲ್ಲಿ ಈ ಸ್ತಂಭ ಕಲಿಯುಗದ ಅಂತ್ಯದ ಭವಿಷ್ಯ ನುಡಿಯಲಿದೆ ಎಂಬ ಮಾತು ಕೆಲ ಸಾಧಕರದ್ದಾಗಿದೆ. ಇನ್ನು ಒಂಬತ್ತು ಲಕ್ಷ ವರ್ಷಗಳಷ್ಟು ಪುರಾತನವಾದ ಈ ಕೇದಾರ ಲಿಂಗೇಶ್ವರ ಗುಹಾ ಮಂದಿರ ಇರೋದಾದ್ರೂ ಎಲ್ಲಿ ಅಂದ್ರೆ, ಈ ಗುಹಾ ಮಂದಿರ ಇರೋದು ಮಹಾರಾಷ್ಟ್ರದ ಅಹಮದ್ನಗರ್ ಜಿಲ್ಲೆಯಲ್ಲಿರುವ ಹರಿಶ್ಚಂದ್ರಗಢ್ ಬೆಟ್ಟದಲ್ಲಿ.
Shiva ಲಯಕಾರಕನೂ ಹೌದು. ನಿಜ ಭಕುತಿಗೆ ಒಲಿಯುವ, ಸಂಕಷ್ಟಗಳಿಂದ ಪಾರು ಮಾಡುವ, ಬೇಡಿದ ವರಗಳನ್ನು ಕರುಣಿಸುವಂತಹ ಮಹಾದೇವನೂ ಹೌದು. ಇನ್ನು Shravana ಮಾಸದಲ್ಲಿ, Shravana ಮಾಸದ ಸೋಮವಾರಗಳಲ್ಲಿ ಬಹಳಷ್ಟು ಮಹತ್ವವನ್ನ ಪಡೆದಿರುವ ಶಿವಪೂಜೆಯಿಂದ ಜೀವನದಲ್ಲಿ ಅಚ್ಚರಿಗಳು ಎದುರಾದಂತಹ ಬಹಳಷ್ಟು ಉದಾಹರಣೆ.
ಲಯಕಾರಕ ಶಿವನು ಇದು ಯುಗಾಂತ್ಯದ ಕಾಲವೆಂದು ಸೂಚನೆ ನೀಡುತ್ತಿದ್ದಾನೆ. ಇಂತಹ ಕಾಲದಲ್ಲಿ ಆತನೇ ನಮ್ಮನ್ನ ಕಾಪಾಡಬೇಕು, ಸಂಕಷ್ಟಗಳಿಂದ ಪಾರು ಮಾಡಬೇಕು. ಇನ್ನು ಕೆಲ ಶಿವಕ್ಷೇತ್ರಗಳಲ್ಲಿ ಸಿಗುತ್ತಿರುವ ಸೂಚನೆಗಳು ನಿಜವಾಗಿ ಹೋದ್ರೆ ನಮ್ಮನ್ನ ಒಂದು ಪ್ರಶ್ನೆ ಕಾಡುತ್ತೆ. ಆ ಪ್ರಶ್ನೆಯೇ heegu unte.
ಎಲ್ಲರಿಗೂ ನಮಸ್ಕಾರ. ಇಂದಿನ ಈ ಆಳವಾದ ವಿಶ್ಲೇಷಣೆಗೆ ಸ್ವಾಗತ. ನಮ್ಮ ಹತ್ತಿರ ಇವತ್ತು ಕೆಲವು ಮೂಲಗಳಿವೆ. Shravana ಮಾಸದ ಬಗ್ಗೆ ಕೆಲವು ಸ್ವಾರಸ್ಯಕರ ವಿಷಯಗಳನ್ನು ಹೇಳ್ತವೆ. Shravana ಅಂದ್ರೆ ಸಾಮಾನ್ಯವಾಗಿ ಎಲ್ಲರೂ ಹಬ್ಬಗಳ ಸಾಲು ಅಷ್ಟೇ ಅನ್ಕೊಂತಾರೆ. ಆದರೆ ಈ ಆಚರಣೆಗಳ ಹಿಂದೆ ಆಳವಾದ ಪೌರಾಣಿಕ ಕತೆಗಳಿವೆ. ಅಷ್ಟೇ ಅಲ್ಲ, ಸ್ವಲ್ಪ ಗಂಭೀರವಾದ ನಂಬಿಕೆಗಳು ಜೊತೆಯಾಗಿವೆ.
ಹೌದು ಹೌದು. ಹಿಂದೂ ಪಂಚಾಂಗದಲ್ಲಿ Shravana ಅಂದ್ರೆ ಅದು ತುಂಬಾನೇ ಪವಿತ್ರವಾದ ಮಾಸ. ಸಾಮಾನ್ಯವಾಗಿ ಜುಲೈ ಆಗಸ್ಟ್ ಅಲ್ವಾ, ಆ ಸಮಯದಲ್ಲಿ ಬರುತ್ತೆ. ಆಗ ನೋಡಿ, Nagarapanchami, ವರಮಹಾಲಕ್ಷ್ಮಿ, ರಕ್ಷಾಬಂಧನ, ಆಮೇಲೆ Krishna janmashtami, ರಾಘವೇಂದ್ರ ಸ್ವಾಮಿಗಳ ಆರಾಧನೆ, ಮಂಗಳಗೌರಿ ವ್ರತ, ಹೀಗೆ ಲಿಸ್ಟು ದೊಡ್ಡದಿದೆ.
ಹ್ಮ್ ಹಬ್ಬಗಳದ್ದೇ ಸಂಭ್ರಮ.
ಹೌದು. ಇದರ ಜೊತೆಗೆ ಒಂದು ಖಗೋಳ ವಿಚಾರನೂ ಇದೆ. ಅಂದ್ರೆ ಶಾಸ್ತ್ರಗಳಲ್ಲಿ ಹೇಳೋ ಪ್ರಕಾರ ಈ ತಿಂಗ್ಳಲ್ಲಿ ಹದಿನೇಳ ನಕ್ಷತ್ರಗಳು ಒಂದೇ ರೇಖೆಯಲ್ಲಿ ಸಂಯೋಗಗೊಳ್ಳುತ್ತವಂತೆ.
ಹದಿನೇಳು ನಕ್ಷತ್ರಗಳ ಒಂದೇ ರೇಖೆಯಲ್ಲಿ? ಓ, ಅದರ ಮಹತ್ವ ಏನು ಹಾಗಿದ್ರೆ?
ಹೌದು, ಈ ಥರದ ಖಗೋಳ ಯೋಗ ಇದೆಯಲ್ಲ, ಆ ಸಮಯದಲ್ಲಿ ನಾವು ಮಾಡುವ ಸಂಕಲ್ಪಗಳಿಗೆ, ವ್ರತಗಳಿಗೆ ವಿಶೇಷವಾದ ಶಕ್ತಿ ಬರುತ್ತೆ ಅಂತ ಶಾಸ್ತ್ರಗಳು ಹೇಳ್ತವೆ.
ಓ, ಅದ್ಕೆನಾ ಈ ಮಾಸದ ಪೂಜೆ ವ್ರತಗಳಿಗೆ ಇಷ್ಟು ಪ್ರಾಮುಖ್ಯತೆ?
ಖಂಡಿತ, ಅದಕ್ಕಾಗಿಯೇ. ಮುಖ್ಯವಾಗಿ ಈ Shravana ಮಾಸಕ್ಕೂ ಪರಶಿವನಿಗೂ ಒಂದು ಆ ಏನ್ ಹೇಳೋದು, ವಿಶೇಷವಾದ ನಂಟಿದೆ.
ಹೌದು, ಆ ನಂಟಿನ ಬಗ್ಗೆನೇ ನಮ್ಮ ಮೂಲಗಳು ಜಾಸ್ತಿ ಮಾತಾಡಿವೆ. ಏನದು? ಏನದರ ಹಿನ್ನೆಲೆ?
ನೋಡಿ, ಪುರಾಣಗಳ ಪ್ರಕಾರ Shravana ಮಾಸ ಅಂದ್ರೆ ಶಿವನಿಗೆ ಬಹಳನೇ ಪ್ರಿಯವಾದದ್ದು. ಇದರ ಮೂಲ ಕಥೆ ಇರೋದು ಸಮುದ್ರ ಮಂಥನದಲ್ಲಿ.
ಹಾ, ದೇವದಾನವರು ಅಮೃತಕ್ಕಾಗಿ ಕ್ಷೀರಸಾಗರವನ್ನು ಮಥಿಸಿದಾಗ.
ಹೌದು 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 ಆಗ ಮೊದಲು ಬಂದಿದ್ದೇ ಹಾಲಾಹಲ, ಅಂದ್ರೆ ಭಯಂಕರ ವಿಷ.
ಹೌದು ಹೌದು ಇಡೀ ಸೃಷ್ಟಿಯನ್ನೇ ನಾಶ ಮಾಡೋ ಶಕ್ತಿ ಇತ್ತಂತೆ ಅದಕ್ಕೆ. ಅದನ್ನ ಲೋಕ ಕಲ್ಯಾಣಕ್ಕೋಸ್ಕರ ಶಿವನೇ ಕುಡಿದು ತನ್ನ ಗಂಟ್ಲಲ್ಲಿಟ್ಕೊಂಡಲ್ವಾ?
ಕರೆಕ್ಟ್. ಆ ವಿಷದ ತಾಪದಿಂದಲೇ ಶಿವನ ಕಂಠ ನೀಲಿಯಾಗಿ ಅವನಿಗೆ ನೀಲಕಂಠ ಅಂತ ಹೆಸರು ಬಂತು. ಈ ಘಟನೆ ನಡೆದಿದ್ದು ಅದು ಇದೇ Shravana ಮಾಸದಲ್ಲಿ ಅಂತ ಒಂದು ನಂಬಿಕೆ ಇದೆ.
ಓ, ಹಾಗಾಗಿ ಶಿವನಿಗೆ Shravana ಇಷ್ಟು ವಿಶೇಷಣ?
ಹೌದು, ಆ ವಿಷದ ಉಷ್ಣತೆ ಇದೆಯಲ್ಲ, ಅದನ್ನ ಕಡಿಮೆ ಮಾಡ್ಲಿಕ್ಕೆ ಈ ಮಾಸದಲ್ಲಿ ಶಿವನಿಗೆ ಅಭಿಷೇಕ ಮಾಡೋದು, ವಿಶೇಷವಾಗಿ ನೀರಿನಿಂದ ಅಭಿಷೇಕ ಮಾಡೋದು ಶಿವನಿಗೆ ಬಹಳ ಇಷ್ಟ, ಬಹಳ ಶ್ರೇಷ್ಠ ಅಂತ ಪರಿಗಣಿಸ್ತಾರೆ.
ಅದಕ್ಕೆ ಇರ್ಬೇಕು Shravana ಸೋಮವಾರಗಳಂದು ಶಿವನ ಪೂಜೆಗೆ ಅಷ್ಟು ಮಹತ್ವ. ನಮ್ಮ ಮೂಲಗಳ ಪ್ರಕಾರ ನೋಡೋದಾದ್ರೆ ಈ ಪೂಜೆಯಿಂದ ಇಷ್ಟಾರ್ಥ ಸಿದ್ಧಿಯಾಗುತ್ತೆ, ಬಡತನ ಹೋಗುತ್ತೆ, ಆರೋಗ್ಯ, ಆಯುಸ್ಸು, ಐಶ್ವರ್ಯ ಎಲ್ಲ ಹೆಚ್ಚುತ್ತೆ.
ಹೌದು, ಕುಟುಂಬದಲ್ಲಿ ನೆಮ್ಮದಿ, ಕೊನೆಗೆ ಮೋಕ್ಷ ಪ್ರಾಪ್ತಿಗೂ ದಾರಿ ಅಂತ ಕೂಡ ಹೇಳಲಾಗುತ್ತೆ.
ಹ್ಮ್ ಸಂಜೆ ಹೊತ್ತಿನ ಪೂಜೆ ಅಂದ್ರೆ ಪ್ರದೋಷ ಕಾಲದ ಪೂಜೆ ಇನ್ನೂ ಒಳ್ಳೇದು ಅಂಟಾರಲ್ಲ.
ಹೌದು, ಅದಕ್ಕೆ ಇನ್ನೂ ಹೆಚ್ಚಿನ ಫಲ. ಇದು ಶಿವನ ಒಂದು ಕರುಣಾಮಯೀ ರೂಪ. ಸರಿ, ಆದರೆ ಶಿವನಿಗೆ ಇನ್ನೊಂದು ಮುಖಾನೂ ಇದೆ, ಅದೇ ಲಯಕಾರಕನ ರೂಪ.
ಲಯಕಾರಕ ಅಂದ್ರೆ ಯುಗಗಳ ಅಂತ್ಯಕ್ಕೆ ಕಾರಣನಾಗುವವನು. ಇಲ್ಲಿಂದ ವಿಷಯ ಸ್ವಲ್ಪ ಹ್ಮ್ ಗಂಭೀರ ಆಗ್ತಿದೆ.
ಹೌದು, ಅಂದ್ರೆ ಈ ಪವಿತ್ರವಾದ ಹಬ್ಬಗಳ ಆಚರಣೆ ನಡೀತಾನೆ ಯುಗಾಂತ್ಯದ ಸೂಚನೆಗಳ ಬಗ್ಗೆನೂ ಮಾತು ಬರುತ್ತಾ? ಇದು ಹೇಗೆ ಸಂಬಂಧ ಬರುತ್ತೆ? ಕೆಲವು ಪ್ರಮುಖ ಶಿವಕ್ಷೇತ್ರಗಳಲ್ಲಿ ಕಲಿಯುಗದ ಅಂತ್ಯದ ಬಗ್ಗೆ ಸೂಚನೆಗಳು ಸಿಗ್ತಾ ಇವೆ ಅಂತ ನಮ್ಮ ಮೂಲಗಳಲ್ಲಿ ಮಾಹಿತಿ ಇದೆ. ಒಂದು ಉದಾಹರಣೆ ಅಂದ್ರೆ ವಾರಣಾಸಿ ಇದೆಯಲ್ಲ, ಕಾಶಿ, ಅಲ್ಲಿ ತಿಲಭಾಂಡೇಶ್ವರ ಸ್ವಾಮಿ ಅಂತ ಒಂದು ದೇವಾಲಯ ಇದೆ.
ತಿಲಭಾಂಡೇಶ್ವರ.
ಹೌದು, ಅಲ್ಲಿರೋದು ಸ್ವಯಂಭೂಲಿಂಗ, ಅಂದ್ರೆ ತಾನಾಗೆ ಉದ್ಭವಿಸಿದ್ದು. ಆ ಶಿವಲಿಂಗ ಪ್ರತಿದಿನ ಒಂದು ಎಳ್ಳಿನ ಕಾಳಿನಷ್ಟು, ಅಂದ್ರೆ ತಿಲದಷ್ಟು ಬೆಳೀತಿದೆಯಂತೆ.
ಪ್ರತಿದಿನ ಎಳ್ಳಿನ ಗಾತ್ರದಷ್ಟು ಬೆಳೀತಿದೆಯಾ?
ಹ್ಮ್ ಹ್ಮ್
ಆಶ್ಚರ್ಯ ಇದು. ಹಾಗಾದ್ರೆ ಯುಗಾಂತ್ಯದ ಸೂಚನೆ ಏನಿದ್ರಲ್ಲಿ?
ಆ ಲಿಂಗದ ಬೆಳವಣಿಗೆ ಯಾವಾಗ ನಿಲ್ಲುತ್ತೋ ಅಥವಾ ಆ ಲಿಂಗದಿಂದ ಏನಾದ್ರೂ ದೊಡ್ಡ ಶಬ್ದ ಬಂತೋ ಆಗ ಕಲಿಯುಗದ ಅಂತ್ಯ ಹತ್ರ ಬಂತು ಅಂತ ಅರ್ಥ ಮಾಡ್ಕೋಬೇಕು ಅನ್ನೋದು ಅಲ್ಲಿನ ನಂಬಿಕೆ.
ಕೇಳೋದಕ್ಕೆ ಒಂಥರ ರೋಮಾಂಚನ ಆಗ್ತಿದೆ.
ಹ್ಮ್ ಇನ್ನೊಂದಿದೆ, ತುಂಬಾ ಕುತೂಹಲಕಾರಿ.
ಇಂತಹ ಬೇರೆ ಉದಾಹರಣೆಗಳು ಇವೆಯಾ?
ಮಹಾರಾಷ್ಟ್ರದಲ್ಲಿ ಅಹಮದ್ನಗರ ಜಿಲ್ಲೆ ಹರಿಶ್ಚಂದ್ರಗಢ ಅಂತ ಒಂದು ಬೆಟ್ಟ ಇದೆ. ಅಲ್ಲಿ ಕೇದಾರೇಶ್ವರ ಗುಹಾ ದೇವಾಲಯ ಅಂತ ಒಂದಿದೆ.
ಹರಿಶ್ಚಂದ್ರಗಡ, ಕೇದಾರೇಶ್ವರ ಗುಹೆ.
ಹ್ಮ್ ಹ್ಮ್ ಪುರಾಣಗಳ ಪ್ರಕಾರ ಸತ್ಯ ಹರಿಶ್ಚಂದ್ರನೇ ಇಲ್ಲಿ ಪೂಜೆ ಮಾಡಿದ್ದನಂತೆ. ಆ ಗುಹೆ ಒಳಗೆ ಮೊದಲು ನಾಲ್ಕು ದೊಡ್ಡ ಕಂಬಗಳಿದ್ವು ಅಂತ ಹೇಳ್ತಾರೆ.
ನಾಲ್ಕು ಕಂಬಗಳ?
ಈಗೆಷ್ಟಿವೆ?
ಈಗ ಉಳಿದಿರೋದು ಒಂದೇ ಒಂದು. ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಈ ಮೂರೂ ಯುಗಗಳು ಮುಗಿದಾಗ ಒಂದೊಂದು ಕಂಬ ಬಿದ್ದೋಯ್ತಂತೆ.
ಓ ಮೈ ಗಾಡ್! ಅಂದ್ರೆ ಈಗ ಉಳಿದಿರೋದು ಕಲಿಯುಗದ್ದು.
ಹೌದು, ಆ ಕೊನೆಯ ಕಂಬ ಯಾವಾಗ ಬೀಳುತ್ತೋ ಆ ದಿನ ಕಲಿಯುಗದ ಅಂತ್ಯ ಅಂತ ಕೆಲ ಸಾಧಕರು, ನಂಬುವವರು ಹೇಳ್ತಾರೆ. ಈ ದೇವಾಲಯ ಸುಮಾರು ಒಂಬತ್ತು ಲಕ್ಷ ವರ್ಷ ಹಳೆಯದಿರಬಹುದು ಅಂತ ಒಂದು ಅಂದಾಜು ಇದೆ.
ನಂಬೋ ಕಷ್ಟ ಆಗ್ತಿದೆ. ಅಂದ್ರೆ ಆ ಕೊನೆ ಕಂಬ ಉರುಳಿದ್ರೆ ಮುಗೀತಾ?
ಹೌದು, ಅದೇ ನಂಬಿಕೆ. ಇದು ಕೇವಲ ನಂಬಿಕೆನಾ ಅಥವಾ ಇದ್ರಲ್ಲಿ ಏನಾದ್ರೂ ಗಹನವಾದ ಅರ್ಥ ಇದೆಯಾ ಅನ್ನೋದು ದೊಡ್ಡ ಪ್ರಶ್ನೆ.
ಹಾಗಾದ್ರೆ Shravana ಮಾಸದ ಈ ಹಬ್ಬಗಳು, ಆಚರಣೆಗಳು, ಶಿವನ ಕರುಣೆ, ಮತ್ತೆ ಇದೇ ಶಿವನ ಲಯಕಾರಕ ರೂಪ, ಈ ಯುಗಾಂತ್ಯದ ಸೂಚನೆಗಳು, ಇಷ್ಟೆಲ್ಲ ಒಟ್ಟಿಗೆ ಹೇಗೆ ನೋಡೋದು ನಾವು?
ಅದೇ ಮೂಲಭೂತವಾದ ಪ್ರಶ್ನೆ ಅಲ್ವಾ? ಒಂದ್ ಕಡೆ ಭಕ್ತರ ಕಷ್ಟಗಳನ್ನ ನಿವಾರಣೆ ಮಾಡಿ ವರ ಕೊಡುವ ಮಹಾದೇವ ಅವನು, ಇನ್ನೊಂದ್ ಕಡೆ ಲಯಕ್ಕೆ ಅಧಿಪತಿ. ಈ ಸೂಚನೆಗಳು ಅಂದ್ರೆ ಈ ಬೆಳೆಯೋ ಲಿಂಗ, ಬೀಳೋ ಕಂಬ, ಇವೆಲ್ಲ ಬರೀ ತಲೆಮಾರಿನಿಂದ ತಲೆಮಾರಿಗೆ ಬಂದ ಕಥೆಗಳಾ ಅಥವಾ ಇವುಗಳಲ್ಲಿ ಏನಾದ್ರೂ ಗೂಢಾರ್ಥ ಇದೆಯಾ?
ಹ್ಮ್ ನಿಜ.
ಸೃಷ್ಟಿ, ಸ್ಥಿತಿ, ಲಯ ಈ ಚಕ್ರದಲ್ಲಿ ಶಿವನ ಪಾತ್ರ ಏನು ಅನ್ನೋದನ್ನ ಇದು ಯೋಚನೆ ಮಾಡೋ ಹಾಗೆ ಮಾಡುತ್ತೆ.
ಮೂಲಗಳಲ್ಲಿ ಹೇಳೋ ಹಾಗೆ ಕೊನೆಗೆ ಎಲ್ಲಾ ಕಷ್ಟಗಳಿಂದ ಪಾರ್ ಮಾಡೋನು ಶಿವನೇ. ಒಂದು ವೇಳೆ ಯುಗಾಂತ್ಯದ ಸೂಚನೆಗಳು ನಿಜವೇ ಆದರೂ ಆ ಶಿವನೇ ಎಲ್ಲರನ್ನೂ ಕಾಪಾಡಬೇಕು ಅನ್ನೋಡೋ ಭಕ್ತರ ನಂಬಿಕೆ.
ಅಚಲವಾದ ನಂಬಿಕೆ ಅದು. ಹೌದು. ಅಂತಿಮವಾಗಿ ಕೇಳುಗರು ಯೋಚನೆ ಮಾಡೋಕೆ ಇಲ್ಲೊಂದು ವಿಷಯ ಇದೆ ನೋಡಿ. ಸಾವಿರಾರು ವರ್ಷಗಳ ಹಿಂದಿನ ಈ ನಂಬಿಕೆಗಳು, ಈ ಕಥೆಗಳು, ಈ ದೇವಾಲಯಗಳ ರಹಸ್ಯಗಳು ಇವತ್ತಿನ ನಮ್ಮ ಕಾಲಕ್ಕೆ ಹೇಗೆ ಸಂಬಂಧಪಡ್ತವೆ? ಕರುಣೆ ಮತ್ತು ಲಯ ಎರಡನ್ನೂ ತನ್ನೊಳಗೆ ಇಟ್ಟುಕೊಂಡಿರುವ ಶಿವನ ಸ್ವರೂಪ ನಮಗೆ ಯಾವ ಸಂದೇಶ ಕೊಡ್ತಾ ಇರ್ಬೋದು? ಮೂಲದಲ್ಲಿ ಕೇಳಿದ ಹಾಗೆ ಒಂದು ಪ್ರಶ್ನೆ, ನಿಜವಾಗ್ಲೂ heegu unte?